ಎಲ್ರಿಗೂ ನಮಸ್ತೆ, ನಾನು ನಿಮ್ಮ SANDESH KALAVIDA. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತು. ಈ ಹಬ್ಬ ಅಂತಂದರೆ ಒಂದಷ್ಟು ಕ್ವಶನ್ಸ್ಗಳು ನಮ್ಗೆ ರೈಸ್ ಆಗುತ್ತೆ. ಆ ಹಬ್ಬನ ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಇದರ ಹಿನ್ನೆಲೆ ಏನು, ಮತ್ತು ಇದರ ವಿಧಾನ ಹೇಗೆ, ಮತ್ತು ಹಬ್ಬವನ್ನು ಯಾವ ಸಮಯದಲ್ಲಿ ಕಲಶವನ್ನು ಕುಣಿಸ್ಬೇಕು, ಮತ್ತು ಎಲ್ಲ ಪೂಜೆ ಎಲ್ಲ ಮುಗಿದ್ಮೇಲೆ ಆರತಿ ಹೇಗೆ ಮಾಡಬೇಕು, ಮತ್ತು ವಿಸರ್ಜನೆ ಹೇಗೆ ಯಾವಾಗ ಮಾಡಬೇಕು, ಈ ರೀತಿ ಅನೇಕ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಈ ವಿಡಿಯೋದಲ್ಲಿ ಸಿಗ್ತಾ ಹೋಗುತ್ತೆ. ಶ್ರೀರಂಗಪಟ್ಟಣದ ಪ್ರಖ್ಯಾತ ಜ್ಯೋತಿಷಿಯಾದಂಥ ಡಾಕ್ಟರ್ ಲಕ್ಷ್ಮೀಶ್ ಶರ್ಮಾ ಅವರಿಂದ ಈ ಪೂಜೆಯ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಹೇಳಲಾಗುತ್ತೆ. ಬನ್ನಿ ನೋಡ್ಕೊಬರೋಣ.
ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸ ಅತ್ಯಂತ ವಿಶೇಷವಾದಂತಹ ಮಾಸ, ಹಬ್ಬಗಳ ಮಾಸ ಅಂತಲೇ ಕೂಗ್ತೀವಿ. ಈ ತಿಂಗಳಿನಲ್ಲಿ ಅನೇಕ ವಿಧವಾದಂತಹ ಹಬ್ಬಗಳನ್ನು ನಾವು ಆಚರಿಸ್ತೀವಿ. ಈಗಾಗಲೇ ನಾಗರ ಪಂಚಮಿಯನ್ನು ಆಚರಿಸಿದ್ದೇವೆ. ಮುಂದೆ ವರಮಹಾಲಕ್ಷ್ಮಿ ಹಬ್ಬ, ಉಪಾಕರ್ಮ, ಅದೇ ರೀತಿಯಲ್ಲಿ ಗೋಕುಲಾಷ್ಟಮಿಗಳು ಬರುವಂತಹ ಹಬ್ಬ. ಆದ್ದರಿಂದ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಮಹಾತ್ಮೆ ಮತ್ತು ಪೂಜೆ ಮಾಡುವ ವಿಧಿವಿಧಾನಗಳನ್ನು ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನ. ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ದಿನ ಮಾಡಬೇಕೆಂಬುದು ಎಲ್ಲರಿಗೂ ಜಿಜ್ಞಾಸೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ದೇವಿಯ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಶಿವಪುರಾಣದಲ್ಲಿ ತಿಳಿಸಲಾಗಿದೆ. ಯಾರ ಕೈಯಲ್ಲಿ ಎರಡನೇ ವಾರ ಮಾಡಲಿಕ್ಕಾಗಲ್ವೋ ಅಂತಹವರು ಮೂರನೇ ಶುಕ್ರವಾರ ಸಹಿತ ದೇವಿಯ ಪೂಜೆಯನ್ನ ಭಕ್ತಿ ಶ್ರದ್ಧೆಗಳಿಂದ ಮಾಡಬಹುದು. ಆದ್ದರಿಂದ ಯಾರಿಗಾದರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂತಂಥವ್ರು ಯಾವುದೇ ಬೇಜಾರು ಮಾಡಿಕೊಳ್ಳದೆ ಮೂರನೇ ಶುಕ್ರವಾರವೂ ಸಹ ಹಬ್ಬವನ್ನು ಮಾಡಬಹುದು ಅಂತ ಹೇಳಿ ಆ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಆ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು. ಹಾಗಾದರೆ ಯಾರು ಈ ಪೂಜೆಯನ್ನು ಮಾಡಬೇಕು? ಶಾಸ್ತ್ರದಲ್ಲಿ ಹೇಳಿದೆ, ಸುಮಂಗಲಿಯರು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಈ ಪೂಜೆಯನ್ನು ಮಾಡಿದ್ರೆ ಆ ಮಹಾಲಕ್ಷ್ಮಿ ಸಂಪೂರ್ಣವಾಗಿ ಅವರಿಗೆ ಒಲಿತಾಳೆ ಅಂತ ಹೇಳಿ ಶಾಸ್ತ್ರ ಹೇಳಿದೆ. ಮತ್ತೆ ನಮಗನ್ಸೋದು, ಹಾಗಾದ್ರೆ ಆ ಪೂಜೆಯನ್ನು ಹೇಗೆ ಮಾಡಬೇಕು? ನಮ್ಮ ವಂಶ ಪರಂಪರೆಯಿಂದ ಪೂಜೆ ನಡ್ಕೊಂಡ್ ಬಂದಿದ್ರೆ ಮಾತ್ರ ಮಾಡಬೇಕಾ ಅಂತಂದ್ರೆ, ವ್ರತವನ್ನ ಮಾಡುವಂಥವ್ರು ವಂಶ ಪಾರಂಪರ್ಯವಾಗಿ ಬಂದಿರುವಂಥದ್ದು ಮಾಡ್ಬೋದು. ಆದರೆ ಲಕ್ಷ್ಮಿಯ ಪೂಜೆಯನ್ನು ಮಾಡಲಿಕ್ಕೆ ಯಾವುದೇ ತೊಂದರೆಗಳಿಲ್ಲ. ಯಾರು ಬೇಕಾದರೂ ಸಹ ಭಕ್ತಿ ಶ್ರದ್ಧೆಯಿಂದ ದೇವಿಯನ್ನ ಪೂಜೆ ಮಾಡ್ಬೋದು. ಹಾಗಾಗಿ ಅಯ್ಯೋ ನಾವು ಮಾಡೋ ಹಾಗಿಲ್ಲ, ನಮ್ಮಲ್ಲಿ ನಡ್ಕೊಂಡ್ ಬಂದಿಲ್ಲ ಅಂತ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು, ಪ್ರತಿಯೊಬ್ಬ ಸುಮಂಗಲಿಯೂ ಸಹ ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ಬೋದು. ಅವಳು ನಮ್ಮೆಲ್ಲರ ತಾಯಿ. ಹಾಗಾದ್ರೆ ಇದಕ್ಕೆ ಇತಿಹಾಸ ಏನು, ಪುರಾಣ ಏನು ಅಂತಂದ್ರೆ, ಶಿವಪುರಾಣದಲ್ಲಿ ಪರಮೇಶ್ವರನು ತನ್ನ ಪತ್ನಿಯಾದಂತಹ ಪಾರ್ವತಿಗೆ ಹೇಳಿದಂತಹ ಕತೆ ಈ ವರಮಹಾಲಕ್ಷ್ಮಿ ವ್ರತ. ಇದನ್ನು ಸೂತ ಮಹಾಮುನಿಗಳು ಶೌನಕಾದಿ ಋಷಿಗಳಿಗೆ ಹೇಳಿರುವಂತಹದ್ದು.
ಪಾರ್ವತಿಯು ಕೇಳ್ತಾಳೆ, ಎಲ್ಲರಿಗೂ ಅಷ್ಟೈಶ್ವರ್ಯವು ಪ್ರಾಪ್ತಿಯಾಗಬೇಕು ಅಂದ್ರೆ, ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು ಅಂದ್ರೆ ಯಾವ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ತನ್ನ ಪತಿಯಾದಂತಹ ಪರಮೇಶ್ವರನ ಕೇಳಿದಾಗ ಪರಮೇಶ್ವರ ಹೇಳುವಂತಹ ಕತೆ ಪೂಜೆ ಈ ವರಮಹಾಲಕ್ಷ್ಮಿ ಪೂಜೆ. ಆತ ಹೇಳ್ತಾನೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಮಹಾದೇವಿಯನ್ನ ಪ್ರಾರ್ಥನೆ ಮಾಡಿ ಕಲಶವನ್ನ ಇಟ್ಟು ಪೂಜೆಯನ್ನು ಮಾಡಿದ್ರೆ ಅವರಿಗೆ ಅಭೀಷ್ಟಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆಗ ಪಾರ್ವತಿ ಕೇಳ್ತಾಳೆ, ಹಾಗಾದ್ರೆ ಆ ಪೂಜೆಯನ್ನು ಯಾರಾದರೂ ಮಾಡಿದ್ದಾರಾ ಅಂತ ಹೇಳಿ. ಅದಕ್ಕೆ ಚಾರುಮತಿ ಎಂಬಂತಹ ಸುಮಂಗಲಿ ಆ ಪೂಜೆಯನ್ನು ಮಾಡಿದ್ದಾಳೆ. ಅವಳು ಪೂರ್ಣವಾಗಿ ಯಾವುದೇ ಹಣ ಕಾಸಿಲ್ಲದೆ ದರಿದ್ರಳಾಗಿರ್ತಾಳೆ. ಆ ಭಗವಂತನ ಪೂಜೆಯಿಂದ, ಆ ದೇವಿಯ ಪೂಜೆಯನ್ನ ಭಕ್ತಿ ಶ್ರದ್ಧೆಗಳಿಂದ ಕಾಯ ವಾಚ ಮನಸ ಮಾಡುವುದರಿಂದ ಸಕಲ ಸಂಪನ್ನಗೊಂಡು ಐಶ್ವರ್ಯವನ್ನು ಅವಳು ಪಡಿತಾಳೆ. ಅಂತಹ ವಿಸ್ತಾರವಾದ ಕಥೆಯನ್ನ ಆ ಶಿವಪುರಾಣದಲ್ಲಿ ಹೇಳಲಾಗಿದೆ. ಮತ್ತೆ ಈಗ ನಿಮ್ಮೆಲ್ಲರ ಪ್ರಶ್ನೆ ಏನು ಅಂದ್ರೆ, ಹಾಗಾದರೆ ಆ ಪೂಜೆಯನ್ನ ಹೇಗೆ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ದೇವರನ್ನ ಹೇಗೆ ಅಲಂಕರಿಸಬೇಕು ಅಂತ ಕೇಳ್ತೀರಾ. ಹಾಗಾಗಿ ಆ ವಿಧಿವಿಧಾನಗಳನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ಆ ಪೂಜೆಯನ್ನು ಮಾಡಲಿಕ್ಕಿಂತ ಮುಂಚೆ ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪವನ್ನು ಮಾಡ್ಕೋಬೇಕು. ನಾನು ನಾಳೆ ಅಥವಾ ನಾಳಿದ್ದು ಆ ಶುಕ್ರವಾರ ದಿನದಂದು ಪೂಜೆಯನ್ನು ಮಾಡ್ತೀನಿ ಅಂತ ಹೇಳಿ ಮೊದಲು ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಿ ಆ ದಿನ ಬೆಳಗ್ಗೆ ತಲೆಗೆ ಅಭ್ಯಂಜನ ಸ್ನಾನ ಅಂತ ಹೋಗ್ತೀವಿ, ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡುವಂತಹ ಯಾರು ಆ ಸುಮಂಗಲಿ ಇರ್ತಾರೆ ಅವರು ಸ್ನಾನವನ್ನು ಮಾಡಿರಬೇಕು. ಅದು ಅಭ್ಯಂಜನ ಸ್ನಾನವನ್ನೇ ಮಾಡಿರಬೇಕು. ಮತ್ತು ಪೂಜೆಯನ್ನು ಮಾಡುವ ವಿಧಾನವು ಹೇಗೆ ಅಂತಂದ್ರೆ, ಮೊದಲಿಗೆ ಅಷ್ಟದಳ ಪದ್ಮ ಅಂತ ಅಂದ್ರೆ ರಂಗೋಲಿಯಲ್ಲಿ ಪದ್ಮವನ್ನು ಬರೆದಿರಬೇಕು. ಅದರ ಮೇಲೆ ನೀವು ಸ್ಟೂಲು ಟೇಬಲ್ಲು ಏನಿಡ್ತೀರೋ ಅದನ್ನು ಇಟ್ಕೊಂಡು ಅಲ್ಲಿಗೆ ಬಾಳೆ ಎಲೆಯನ್ನು ಹಾಸಿ, ಬಾಳೆ ಎಲೆ ಪೂರ್ವ ಮತ್ತು ಉತ್ತರದ ಅಗ್ರವನ್ನು ಅಂದ್ರೆ ತುದಿ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ತಿರುಗಿರಬೇಕು. ಅದರ ಮೇಲೆ ಅಕ್ಕಿಯನ್ನು ಇಟ್ಟು ಅದರ ಮೇಲೆ ತಟ್ಟೆಯಲ್ಲಿ ಮತ್ತೆ ಪುನಃ ಅಕ್ಕಿಯನ್ನು ಇಡ್ಬೋದು. ಇಲ್ಲ ಬಾಳೆ ಎಲೆ ಮೇಲೆ ಅಕ್ಕಿ ಇಟ್ಟು ಅದರ ಮೇಲೆ ಕಲಶವನ್ನು ಇಡ್ಬೋದು. ಕಲಶದ ಪಾತ್ರೆ ತಾಮ್ರ ಅಥವಾ ಬೆಳ್ಳಿ ಎದ್ದಿದ್ರೆ ಶ್ರೇಷ್ಠ. ನಮ್ಮಲ್ಲಿ ಅದಿಲ್ಲ ಅಂತಂದಾಗ ಸ್ಟೀಲಿನ ಚೊಂಬನ್ನು ಸಹಿತ ಇಡ್ಬೋದು. ಆ ಕಲಶದ ಒಳಗೆ ಏನೇನು ಹಾಕ್ಬೇಕು ಅಂತೇಳಿ ಜಿಜ್ಞಾಸೆ ಇರುತ್ತೆ. ಎರಡು ರೀತಿಯ ವಿಧಾನವಿದೆ. ಕೆಲವಂತವರು ಅಲ್ಲಿ ಪರಂಪರೆ ನಡ್ಕೊಂಡ್ ಬಂದಿರುವಂಥವ್ರು ಅಕ್ಕಿಯನ್ನ ಇಟ್ಟು ಅದಕ್ಕೆ ಡ್ರೈ ಫ್ರೂಟ್ಸು, ಅರಿಶಿನ ಕುಂಕುಮ, ನಾಣ್ಯ ಇವುಗಳನ್ನು ಹಾಕ್ತಾರೆ. ಇಲ್ಲ ನಾವು ಅದಕ್ಕೆ ಗಂಗೆ ಅಂದ್ರೆ ಶುದ್ಧೋದಕ ಅಂತ ಹೋಗ್ತೀವಿ, ನೀರನ್ನು ಹಾಕಿ ಅದಕ್ಕೊಂದಿಷ್ಟು ಅರಿಶಿನ ಕುಂಕುಮವನ್ನು ಹಾಕಿ ಡ್ರೈ ಫ್ರೂಟ್ಸ್ ಅನ್ನು ಹಾಕಿ ಅದರ ಮೇಲೆ ಮಾವಿನ ಸೊಪ್ಪನ್ನ ಇಡಬೇಕು. ಅದರ ಮೇಲೆ ಕಲಶವನ್ನು ಕೂರಿಸ್ಬೇಕು. ಕಲಶವು ಮೂರು ಕಣ್ಣುಗಳಿರುತ್ತೆ. ಆ ಕಣ್ಣು ಕಾಣದ ರೀತಿಯಲ್ಲಿ ಜುಂಗನ್ನು ನಾವು ತೆಗೆದಿರಬೇಕು. ಅದರ ಮೇಲೆ ಆ ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಬೇಕು. ಹಾಗಾದ್ರೆ ಮುಖವಾಡ ಹಾಕ್ಬೋದಾ ಅಂದ್ರೆ ಖಂಡಿತ ತೆಂಗಿನಕಾಯಿಗೆ ಮುಖವಾಡವನ್ನು ಹಾಕಿ ನೀವು ಅದಕ್ಕೆ ಸೀರೆಯನ್ನು ಉಡಿಸಿ ಅಲಂಕಾರವನ್ನು ಮಾಡಬಹುದು. ಆ ಎಲ್ಲ ಅಲಂಕಾರ, ಯಾಕೆಂದ್ರೆ ಲಕ್ಷ್ಮಿ ಮತ್ತೆ ನಾರಾಯಣ ಅಲಂಕಾರ ಪ್ರಿಯರು. ಹಾಗಾಗಿ ನಿಮಗೆ ಎಷ್ಟು ತೋಚುತ್ತೋ ಅಷ್ಟು ಅಲಂಕಾರವನ್ನ ಮಾಡ್ಕೋಬಹುದು. ಮಾಡಿ ಅದಕ್ಕೆ ಪೂಜೆಯನ್ನು ಮಾಡಬೇಕು. ಮತ್ತೆ ನೆಕ್ಸ್ಟ್ ಪ್ರಶ್ನೆ, ಹಾಗಾದ್ರೆ ನಾವು ಯಾವ ಸಮಯಕ್ಕೆ ಪೂಜೆಯನ್ನು ಮಾಡಬೇಕು?
ಸಾಮಾನ್ಯವಾಗಿ ವರಮಹಾಲಕ್ಷ್ಮಿ ಬರದೆ ಶುಕ್ರವಾರ, ಹಾಗಾಗಿ 10 ಗಂಟೆಯ ಮೇಲೆ ರಾಹುಕಾಲ ಆರಂಭ ಆಗುತ್ತೆ. 10 ಗಂಟೆ ಒಳಗೆ ನಾವು ಪೂಜೆಯನ್ನು ಮಾಡಬೇಕು. ಪ್ರಾತಃ ಕಾಲ ತುಂಬ ಶ್ರೇಷ್ಠವಾದದ್ದು. ಬೆಳಗ್ಗೆ ಏನು ಬ್ರಾಹ್ಮಿ ಮುಹೂರ್ತ ಅಂತ ಹೋಗ್ತೀವಿ, 5:30ರಿಂದ 6:30 ಒಳಗೆ ಪೂಜೆ ಮಾಡ್ಬೋದು. ಆಗದ ಪಕ್ಷದಲ್ಲೂ ಮತ್ತೆ 9 ಗಂಟೆಯಿಂದ 10:30 ಒಳಗೂ ಸಹ ಪೂಜೆಯನ್ನು ಆರಂಭ ಮಾಡಿರಬೇಕು. ಇದು ಪೂಜೆ ಮಾಡುವ ಸಮಯ. ಹಾಗಾದರೆ ಪೂಜೆ ಮಾಡುವ ವಿಧಾನ ಹೇಗೆ ಅಂದರೆ, ಭಗವಂತ ನಿಮಗೆ ಅನುಕೂಲ ಕೊಟ್ಟಿದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಪುರೋಹಿತರನ್ನ ಕರೆಸಿ ಶ್ರದ್ಧಾಭಕ್ತಿಯಿಂದ ಅವ್ರ ಕೈಲಿ ಪೂಜೆಯನ್ನು ಹೇಳಿಸ್ಕೊಂಡು ನೀವು ಪೂಜೆ ಮಾಡ್ಬೋದು. ಇಲ್ಲದ ಪಕ್ಷದಲ್ಲಿ ನೀವೇ ಸ್ವತಃ ಮನೇಲಿ ಕೂತ್ಕೊಂಡು ಭಕ್ತಿಯಿಂದ ನಿಮಗೆ ಬರುವಂತಹ ಲಕ್ಷ್ಮಿ ಅಷ್ಟೋತ್ತರವನ್ನು, ಲಕ್ಷ್ಮಿ ಹಾಡನ್ನು ಹೇಳಿ ಮನೇಲಿರುವಂತಹ ಸಣ್ಣ ವಿಗ್ರಹಕ್ಕೆ ಅಭಿಷೇಕಗಳನ್ನು ಮಾಡಿ ಪೂಜೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ಹಾಗಾದರೆ ನೈವೇದ್ಯವನ್ನು ಏನನ್ನು ನೈವೇದ್ಯ ಮಾಡಬೇಕು ಅಂದರೆ, ಲಕ್ಷ್ಮಿ ವಿಶೇಷವಾಗಿ ಮಧುರ ಅಂದರೆ ಸಿಹಿಯ ಪ್ರಿಯಳಾಗಿರ್ತಾಳೆ. ಹಾಗಾಗಿ ಪಂಚಭಕ್ಷ್ಯಗಳನ್ನು ಮತ್ತು ಪರಮಾನ್ನವನ್ನು ನೈವೇದ್ಯ ಮಾಡಬೇಕು ಅಂತಾರೆ. 5 ರೀತಿಯಾದಂತಹ ತಿಂಡಿಗಳನ್ನು ನಿಮಗೆ ಯಾವುದು ಅನುಕೂಲ ಆಗುತ್ತೆ, ಕಡಲೆ ಬೇಳೆ ಅಥವಾ ಕಡಲೆ ಹಿಟ್ಟನ್ನು ಬಳಸಿ ಆಗ್ಬೋದು, ಅಥವಾ ಒಬ್ಬಟ್ಟಾಗ್ಬೋದು, ಚಕ್ಕಲಿ, ಕೋಡ್ಬಳೆ ಇವೆಲ್ಲವನ್ನು ನೈವೇದ್ಯ ಮಾಡುವಂತಹ ಪದ್ಧತಿ ಇರುತ್ತೆ. ನೈವೇದ್ಯ ಮಾಡ್ಬೋದು. ಪರಮಾನ್ನ, ಗುಡ ಅನ್ನ ಪ್ರೀತಮಾನಸ ಅಂತ ದೇವಿಯನ್ನು ಕೂಗ್ತೀವಿ. ಅವಳಿಗೆ ಅತ್ಯಂತ ವಿಶೇಷವಾದದ್ದು ಬೆಲ್ಲದ ಅನ್ನ ಅಥವಾ ಕ್ಷೀರ ಅನ್ನ. ಆ ಬೆಲ್ಲ ಅಥವಾ ಸಿಹಿಯನ್ನು ಹಾಕಿದಂಥ ಅನ್ನವನ್ನು ದೇವರಿಗೆ ನೈವೇದ್ಯ ಮಾಡಬೇಕು. ಅದಾದ ನಂತರ ಮಹಾಮಂಗಳಾರತಿಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಮತ್ತು ಸಾಯಂಕಾಲ ಮತ್ತೆ ಉತ್ತರ ಪೂಜೆ ಅಂತ ಹೇಳಿ ದೇವರಿಗೆ ಪೂಜೆಯನ್ನು ಮಾಡಿ ಸುಮಂಗಲಿಯರನ್ನು ಕರೆದು ಅವರಿಗೆ ಕುಂಕುಮ ಅರ್ಶನೆಗಳನ್ನು ಕೊಟ್ಟು ಪುನಃ ಸಾಯಂಕಾಲದಲ್ಲಿ ದೇವರಿಗೆ ಆರತಿಯನ್ನು ಮಾಡಬೇಕು. ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ, ದೇವಿಯ ವಿಸರ್ಜನೆ ಹೇಗೆ ಮಾಡುವಂಥದ್ದು ಅಂತ ಪ್ರಶ್ನೆ ಕೇಳ್ತೀರಿ. ಸಾಮಾನ್ಯವಾಗಿ ಶುಕ್ರವಾರ ನಾವು ಹೆಣ್ಣು ಮಕ್ಕಳನ್ನ ಮನೆಯಿಂದ ಕಳಿಸ್ಕೊಡಲ್ಲ. ಹಾಗಾಗಿ ಶುಕ್ರವಾರ ದಿನದಂದು ವಿಸರ್ಜನೆ ಮಾಡುವುದು ಬೇಡ. ಮಾರನೇ ದಿನ ಶ್ರಾವಣ ಶನಿವಾರ ಏನಿರುತ್ತೆ ಆ ದಿನ ಬೆಳಗ್ಗೆ ಉತ್ತರ ಪೂಜೆಯನ್ನು ಮಾಡಿ ರಾಹುಕಾಲ ಸಮಯ ಬಿಟ್ಟು, ರಾಹುಕಾಲ 9ರಿಂದ 10:30 ಇದೆ, ಅದನ್ನು ಬಿಟ್ಟು ಬೇರೆ ಸಮಯದಲ್ಲಿ ಆ ಕಾಯನ್ನು ಅಳ್ಳಾಡಿಸಿ ಕಲಶವನ್ನು ವಿಸರ್ಜನೆ ಮಾಡಿ ಎಲ್ಲ ವಸ್ತುಗಳನ್ನ ಪುನಃ ಅದ ಸ್ಥಳಕ್ಕೆ ಸೇರಿಸ್ಬೋದು. ಮತ್ತು ಆ ಕಲಶದ ಕಾಯನ್ನು ಮತ್ತೆ ಅಕ್ಕಿಯನ್ನು ಕಾಯನ್ನು ಒಡೆದು ಅದನ್ನು ಒಂದು ಸಿಹಿ ಅನ್ನವನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಮನೆಯವರೆಲ್ಲ ಸ್ವೀಕರಿಸಿದ್ರೆ ಆ ಪೂಜೆ ಸಂಪನ್ನವಾಗುತ್ತೆ ಅಂತ ಹೇಳ್ತಾರೆ. ಇದನ್ನು ಮಾಡುವುದರಿಂದ ಆ ಮಹಾಲಕ್ಷ್ಮಿ ಅನುಗ್ರಹ ಸದಾ ನಮ್ಮೆಲ್ಲರ ಮೇಲಿರುತ್ತೆ. ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡುತ್ತೆ. ಆ ಭಗವಂತ ಒಳ್ಳೇದು ಮಾಡಲಿ. ಪೂಜೆಯನ್ನು ಮಾಡುವಂತಹ ಎಲ್ಲ ಭಕ್ತಾದಿಗಳಿಗೂ, ಇದನ್ನು ಕೇಳಿದಂತಹ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಕ್ಷ್ಮೀ ಶರ್ಮಾ, ಪ್ರಧಾನ ಅರ್ಚಕರು, ಚಾಮುಂಡೇಶ್ವರಿ ದೇವಾಲಯ, ಶ್ರೀರಂಗಪಟ್ಟಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.